Hi friends, welcome back to my channel Be Happy. ಇವತ್ತು ನಾನು ತುಂಬ ದಿಢೀರಾಗಿ ಮಾಡುವಂಥ ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡುವಂಥ ಒಂದು ಕ್ವಿಕ್ ಆಗಿರುವಂತಹ ಸ್ನ್ಯಾಕ್ ರೆಸಿಪಿ ಜೊತೆ ನೀವು ಮುಂದೆ ಬಂದಿದ್ದೀನಿ. ನೋಡೋಕೆ ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರ್ ಆಗಿದೆ. ಒಳಗಡೆ ಲೇಯರ್ ಲೇಯರ್ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ತಿನ್ನೋಕ್ಕೆ ತುಂಬ ಒಳ್ಳೆ ಟೆಕ್ಸ್ಚರ್ ಇದೆ. ನೀವು ಸಹ ಮಕ್ಕಳು ಮನೆಗೆ ಸಂಜೆ ಶಾಲೆಯಿಂದ ಬಂದಮೇಲೆ ಆರಾಮಾಗಿ ಮನೆಯಲ್ಲೇ ಈ ಥರ ಒಂದು ಸ್ನ್ಯಾಕ್ ರೆಸಿಪಿ ಮಾಡ್ಕೊಡ್ಬೋದು. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೂಡ ಈ ಥರ ರುಚಿ ರುಚಿಯಾಗಿರುವಂಥ ತಿಂಡಿಗಳನ್ನ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂತಹ ಈ ಸ್ನ್ಯಾಕ್ ರೆಸಿಪಿ ಹೇಗೆ ಮಾಡೋದು ಅಂತ ಇವಾಗ ನಾವು ನೋಡ್ಕೊಂಬರೋಣ. ಅದಕ್ಕೆ ಸ್ವಲ್ಪ ಕಲಸೋದಕ್ಕೆ ಅನುಕೂಲ ಆಗುವಂಥ ಅಗಲ ಬಾಯಿರುವಂಥ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೀಗ 2 ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ತೀನಿ. ನಾನು ಸ್ವಲ್ಪನೇ ಮಾಡ್ತಾ ಇದ್ದೀನಿ ಇವತ್ತು, ಹಾಗಾಗಿ 2 ಸ್ಪೂನ್ ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ಪೂನ್ ಅಂದರೆ ನೀವು ಯಾವುದಾದ್ರೂ ಒಂದು ಸಣ್ಣ ಬಟ್ಲ ಲೆಕ್ಕದಲ್ಲಿ 2 ಬಟ್ಲಂತ ಅನ್ಕೋಬೋದು. ಅದಕ್ಕೆ ರುಚಿಗೆ ಅಗತ್ಯ ಇರೋಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕ್ತಾ ಇದ್ದೀನಿ, ಬ್ಲ್ಯಾಕ್ ಪೆಪ್ಪರ್ ಪೌಡರು. ಹಾಗೆಯೇ ಒಂದು ಹಾಫ್ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ ಕೂಡ ಸೇರಿಸ್ತಾ ಇದ್ದೀನಿ. ಎರಡೂ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಟೇಸ್ಟ್ ಕೊಡುತ್ತೆ. ಎರಡೂ ಸ್ಪೈಸೇ ಆದ್ರೂ ಟೇಸ್ಟ್ ಡಿಫರ್ ಆಗಿರುತ್ತೆ. ಸ್ವಲ್ಪ ಚೆನ್ನಾಗಿ ಕ್ರಷ್ ಮಾಡಿರೋಂಥ ನೋಡಿ ಅಜ್ವೈನು ಈ ಥರ ಸ್ವಲ್ಪ ಕೈಯಲ್ಲಿ ಚೆನ್ನಾಗಿ ಕ್ರಷ್ ಮಾಡಿಕೊಂಡು ಒಂದು ಅರ್ಧ ಸ್ಪೂನಷ್ಟು ಅಜ್ವೈನ್ ಸೇರಿಸ್ತಾ ಇದ್ದೀನಿ. ಇದು ಕೂಡ ಅಲ್ಲಲ್ಲೇ ಸಿಗ್ತಾ ಇದ್ರೆ ಒಂಥರ ಬಿಸ್ಕೆಟ್ಸ್ ತಿನ್ನೋವಾಗ ನಮಗೆ ಸಿಗುತ್ತಲ್ವ ಸಾಲ್ಟ್ ಬಿಸ್ಕೆಟ್, ಆ ಥರ ಫ್ಲೇವರ್ ಸಿಗುತ್ತೆ, ಚೆನ್ನಾಗಿರುತ್ತೆ. ಹಾಗೆಯೇ ಎಕ್ಸ್ಟ್ರಾ ಫ್ಲೇವರ್ಗೋಸ್ಕರ 1 ಸ್ಪೂನಷ್ಟು ಹುರಿದಿರೋ ಅಂತಹ ಬಿಳಿ ಎಳ್ಳು ಸೇರಿಸ್ತಾ ಇದ್ದೀನಿ. ಇದು ಯಾರಿಗಾದ್ರೂ ತುಂಬ ಇಷ್ಟ ಆಗಿಲ್ಲ ಅಂದರೆ ಇದು ಬೇಕಾದರೆ ಸ್ಕಿಪ್ ಮಾಡ್ಬೋದು, ಇದು ಆಪ್ಷನಲ್ಲು, ಬಟ್ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಇದನ್ನು ಒಂದು ಸಲ ಸ್ವಲ್ಪ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ತೀನಿ. ಉಪ್ಪು ಅದು ಖಾರ ಎಲ್ಲ ಸ್ವಲ್ಪ ಎಲ್ಲ ಕಡೆಗೂ ಹರಡ್ಕೊಳ್ಳುತ್ತೆ. ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಈಗ ಇದಕ್ಕೆ ಕಾದಿರೋ ಅಂತಹ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಕಾದಿರೋ ಅಂಥ ಎಣ್ಣೆನ ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ಸ್ನ್ಯಾಕ್ಸ್ ಅಂದ ತಕ್ಷಣ ಸ್ವಲ್ಪ ಕ್ರಿಸ್ಪಿ ಇದ್ರೇ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ಮತ್ತೆ ಹಾಗೆ ಮಿಕ್ಸ್ ಮಾಡ್ಕೊಳ್ತೀನಿ. ನಾವು ಮನೆಯಲ್ಲೇ ಈ ಥರ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡ್ತಾ ಇದ್ದರೆ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ತುಂಬ ಖುಷಿಯಾಗುತ್ತೆ. ಹೊರಗಡೆ ತೊಗೊಂಬರೋದು ಅದು ಮಾಡಿ ತುಂಬ ದಿನ ಆಗಿರುತ್ತೆ. ಮನೇಲಾದರೆ ಫ್ರೆಶ್ ಆಗಿ ಒಂದು ದಿನಕ್ಕೆ ಅಥವಾ ಒಂದು 2 ಡೇಸಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಬೋದು. ಇದು ನೀವು ಮಾಡಿಟ್ಕೊಂಡು 1 ವೀಕ್ವರೆಗೂ ಯೂಸ್ ಮಾಡ್ಬೋದು.
ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿದ ನಂತರ ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಳ್ತಾ ಚಪಾತಿ ಹಿಟ್ಟಿನ ಹದಕ್ಕೆ ಮಾಮೂಲಿ ಸ್ವಲ್ಪ ಸಾಫ್ಟ್ ಡೋ ಥರ ಮಾಡ್ಕೋಬೇಕು. ಇದನ್ನು ಕಲಿಸ್ಕೋಬೇಕು. ಸಾಫ್ಟಾಗಿ ಇದನ್ನು ಕಲಿಸ್ಕೊಂಡಿದ್ದೀನಿ ಹಿಟ್ಟನ್ನ ನೋಡಿ, ಚೆನ್ನಾಗಿ ಸಾಫ್ಟಾಗಿದೆ. ಒಂದು 5 ಮಿನಿಟ್ಸ್ ಅಥವಾ ಒಂದು 10 ಮಿನಿಟ್ಸ್ ಇದು ಸ್ವಲ್ಪ ಚೆನ್ನಾಗಿ ನೆನಿಲಿ. ಆಮೇಲೆ ಇದರಲ್ಲಿ ನಾವು ಸೂಪರ್ ಆಗಿರುವಂತಹ ಸ್ಪೈಸಿ ಆಗಿರುವಂತಹ ಲೇಯರ್ಡ್ ಬಿಸ್ಕೆಟ್ನ ಚೆನ್ನಾಗಿ ಹಿಟ್ಟು ನೆಂದ ಮೇಲೆ ನೋಡಿ ಅದನ್ನ ಈ ಥರ ಸ್ವಲ್ಪ ನಾದ್ಕೊಂಡು ನಾರ್ಮಲಾಗಿ ಚಪಾತಿ ಮಾಡ್ತೀವಲ್ವ ಆ ಥರ ಸ್ವಲ್ಪ ನಾದ್ಕೊಂಡು ಅದನ್ನು ಸ್ವಲ್ಪ ಸಣ್ಣ ಸಣ್ಣ ಉಂಡೆ ಥರ ಮಾಡಿಕೊಂಡು ಚಪಾತಿ ಥರ ಅದನ್ನು ಸ್ವಲ್ಪ ಲಟ್ಸ್ಕೊ. ನಾನು ಮಾಡ್ಕೊಂಡಿದ್ದಂಥ ಹಿಟ್ಟಲ್ಲಿ 4 ಚಪಾತಿ ಮಾಡುವಷ್ಟು ಸೈಜಲ್ಲಿ 4 ಉಂಡೆಗಳಾಗಿದೆ. ಈಗ ಇದನ್ನು ಲಟ್ಸ್ಕೊಂಡು ಆ ಲೇಯರ್ಡ್ ಬಿಸ್ಕೆಟ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೈದಾ ಹಿಟ್ಟಿನಲ್ಲೇ ಅದ್ಕೊಂಡು ನಾರ್ಮಲ್ ಚಪಾತಿ ಥರ ಸ್ವಲ್ಪ ಲಟ್ಸ್ಕೊಳ್ತೀನಿ. ಈ ಸೈಜಲ್ಲಿ ನಾರ್ಮಲ್ ಚಪಾತಿ ಥರ ಲಟ್ಸ್ಕೊಂಡಿದ್ದೀನಿ. ಉಳಿದಿರೋ ಅಂಥ ಎಲ್ಲ ಉಂಡೆಗಳನ್ನು ಇದೇ ರೀತಿಯಲ್ಲಿ ಲಟ್ಸ್ಕೊಳ್ತೀನಿ. ಎಲ್ಲ ಹಿಟ್ಟಿಂದನೂ ಈ ಥರ ಚಪಾತಿ ಥರ ಲಟ್ಸ್ಕೊಂಡಿದ್ದಾಗಿದೆ. ಈಗ ಪ್ರತಿ ಚಪಾತಿ ಹಾಳೆ ಮೇಲೂ ಸ್ವಲ್ಪ ಎಣ್ಣೆನ ಸವರ್ಕೋಬೇಕು. ಈ ಥರ ಎಣ್ಣೆನ ಸವರ್ಕೋಬೇಕು. ಸವರ್ಕೊಂಡು ಅದ್ರ ಮೇಲೆ ಸ್ವಲ್ಪ ಮೈದಾ ಹಿಟ್ಟನ್ನ ಈ ಥರ ಉದುರಿಸ್ಕೋಬೇಕು. ಈಗ ನಾವು ಲಟ್ಸ್ಕೊಂಡಿರೋಂತಹ ಬೇರೆ ಚಪಾತಿ ಹಾಳೆನ ಅದ್ರ ಮೇಲೆ ನೀಟಾಗಿ ಕೂರಿಸ್ಕೋಬೇಕು. ಇದೇ ಥರ ಪ್ರತಿಯೊಂದಕ್ಕೂ ಎಣ್ಣೆನ ಹಚ್ಕೊಳ್ತಾ ಮೈದಾ ಹಿಟ್ಟನ್ನ ಉದುರಿಸ್ಕೊಳ್ತಾ ಒಂದ್ರ ಮೇಲೊಂದು ಲೇಯರ್ ಥರ ಮಾಡ್ಕೋಬೇಕು. ಎಲ್ಲನೂ ಒಂದ್ರ ಮೇಲೆ ಒಂದು ಚೆನ್ನಾಗಿ ಅದು ಬೈಂಡ್ ಆಗೋ ಥರ ಮಾಡಿದ್ಮೇಲೆ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಸ್ವಲ್ಪ ಎಲ್ಲನೂ ಚೆನ್ನಾಗಿ ಫಿಕ್ಸ್ ಆಗುತ್ತೆ. ನಂತರ ಇದನ್ನು ಈ ಥರ ಸ್ವಲ್ಪ ನೀಟಾಗಿ ಮಡ್ಚ್ಕೋಬೇಕು. ರೋಲ್ ಮಾಡ್ಕೋಬೇಕು ಅಂತ ಅನ್ಸಿದ್ರೆ ರೋಲ್ ಕೂಡ ಮಾಡ್ಕೋಬೋದು, ಇಲ್ಲ ಅಂದರೆ ಈ ಥರ ನೋಡಿ ಈ ಥರ ಶೇಪಲ್ಲಿ ಮಡ್ಚ್ಕೋಬೋದು. ಮೈದಾ ಹಿಟ್ಟಲ್ಲಿ ಹತ್ಕೊಂಡು ಇದನ್ನು ಸ್ವಲ್ಪ ಲಟ್ಸ್ಕೋಬೇಕು. ಅಗಲವಾಗಿ ಈ ಥರ ಮತ್ತೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಚಪಾತಿ ರೀತಿನೇ ಇದನ್ನು ಲಟ್ಸ್ಕೊಳ್ಬೇಕು. ಹಾಗೆ ಲಟ್ಸ್ಕೊಂಡಿದ್ದಾದಮೇಲೆ ಯಾವ ಶೇಪ್ ನಿಮ್ಗೆ ಇಷ್ಟ ಆಗುತ್ತೆ ಆ ಶೇಪಲ್ಲಿ ನೀಟಾಗಿ ಇದನ್ನು ಕಟ್ ಮಾಡ್ಕೊಳ್ಬೇಕು. ಸ್ಕ್ವೇರ್ ಶೇಪ್ ಇಷ್ಟ ಆದರೆ ಸ್ಕ್ವೇರಲ್ಲಿ ಕಟ್ ಮಾಡ್ಕೊಳ್ಬೋದು, ಇಲ್ಲ ಡೈಮಂಡ್ ಶೇಪ್ ಇಷ್ಟ ಆದರೆ ಡೈಮಂಡ್, ಅಥವಾ ಬೇರೆ ಯಾವುದಾದ್ರೂ ಮೌಲ್ಡ್ ಇದ್ದರೆ ಮೌಲ್ಡಲ್ಲಿ ನೀವು ಹಾರ್ಟ್ ಶೇಪು ಅಥವಾ ಏನಾದರೂ ಆ ಥರನೂ ಕಟ್ ಮಾಡ್ಕೊಳ್ಬೋದು, ಸ್ಟಾರ್ ಶೇಪ್. ಈಗ ಈ ಕಟ್ ಮಾಡ್ಕೊಂಡಿರುವಂಥ ಪೀಸಸ್ನೆಲ್ಲ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆನ ಕಾಯೋಕೆ ಇಟ್ಟಿದ್ದೀನಿ, ಕಡಲೆಕಾಯಿ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಾ ಇದೆ.
ಓಕೆ, ಸ್ವಲ್ಪ ಚೆನ್ನಾಗಿ ಅದೊಂದು ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಗೋಲ್ಡನ್ ಬ್ರೌನ್ ಕಲರಲ್ಲಿ ಏನು ಸಕ್ಕತ್ತಾಗಿ ಕಾಣಿಸ್ತಿದೆ. ಈ ಥರ ಎಲ್ಲನೂ ಕೂಡ ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫೈನಲಿ ಸೂಪರ್ ಆಗಿರುವಂಥ ದಿಢೀರ್ ಸ್ನ್ಯಾಕ್ ರೆಸಿಪಿ ಈಗ ರೆಡಿಯಾಗಿದೆ. ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿದೆ, ಬಿಸಿ ಬಿಸಿಯಾಗಿ. ನೀವು ಸಹ ಈ ಥರ ದಿಢೀರಾಗಿ ಸ್ನ್ಯಾಕ್ ಐಟಮ್ನ ಮನೇಲೇ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.